ಸ್ಪಂದನ ಟಿವಿ ತೂಪಿನಂಚಿನ ಮಾತ ವೀಕ್ಷಕರಿಗೆಲ್ಲ ನಮಸ್ಕಾರ. ಅವಿಯತು ಲೇಸ್ ಅಟ್ಟಣೆಳು ಅಂಕ ಆಯನ ಕೋಲ ತಂಬಿಲ ಒಂದು ಮಾತ ಪಿರಾಕದ ಕಟ್ಟು ಕಟ್ಟಲೆ ನಮ್ಮ ತೆರೆಯೊಂದಿನ ನಮ್ಮ ತೀರುಡಾಯನಂಚಿನ ವಿಷಯದ ಬಗ್ಗೆ ವಿಶೇಷ ಕಾರ್ಯಕ್ರಮ ಸಿರಿ ತುಪ್ಪೆ. ಇನಿ ನಮ್ಮ ಪಾತ್ರಕತೆ ಮಲ್ಪುನಂಚಿನ ವಿಷಯ ಬೆನ್ನಿ. ಇನಿ ನಮ್ಮೊಟ್ಟು ಉಲ್ಲೇರು ಧಾರ್ಮಿಕ ಚಿಂತಕರಾಯನಂಚಿನ ರಮೇಶ್ ಜಿ ಕೋಟ್ಯನ್ ಕಡ್ಪಾಡಿ ಸರ್, ಕಾರ್ಯಕ್ರಮ ಆತ್ಮೀಯವಾದ ಸ್ವಾಗತ ಸರ್. ಇನ್ನು ನಮ್ಮ ವಿಷಯ ಪಾತ್ರನು ಬೆನ್ನಿದ ಈ ಬೆನ್ನಿ ಬೆನ್ಪುನು ಎಂಚ ಬೆನ್ನಿ ಪಂಡ ದಾದ ಸುರುತ ಪ್ರಶ್ನೆ.
ಬೆನ್ನಿ ಪಂಡ ಕೃಷಿ ಕಾರ್ಯಕ್ರಮಕ್ಕೂ ಬೆನ್ನಿಂದು ಕೃಷಿ ಮಲ್ಪುನಾಯೆ ಬೆನ್ನಿದಾಯೆ
ಬೆನ್ನಿ ಬೆನ್ನಿದಾಯ
ದುಂಬೂರು ದಿಂಚಿಲ ನಡ್ತೊಂಬೋದಿತ್ತಿನ ಒಂಜಿ ಕೃಷಿ ಚಟುವಟಿಕೆವು.
ಹ್ಮ್
ಬೆನ್ನುಂಡ ಉನುವೆ
ಉನ್ವೆ
ಇಜ್ಜಿಂಡ ದಾಲಚ್ ವಾ ಕಾಲೋಡವು ಶುರುವಾತನಂದು ಪಂಡ್ರೆ ಅಸಾಧ್ಯ. ಮೊಹಂಜೋದಾರೋ ಹರಪ್ಪ ಆ ಕಾಲೋಡ್ದಿಂಚಿಲ ಬೆನ್ನಿ ಬೆನೊಂದಿತ್ತೇರು. ಇತ ನಮ್ಮ ಮೂಲ ಪಾತಿರೋನನ್ನು ನಮ್ಮ ತುಳುನಾಡದ ಬೆನ್ನಿ.
ಬೆನ್ನಿ
ಒಂಜಿಗಾಲೋಡು ಈ ಬಂಟ ಸಮುದಾಯ ಆಸ್ತಿವಂತೇರು. ಆ ಆಸ್ತಿನ ಬೆನ್ರೆಗ್ ಬೇತಗಲೆ ಪೂರ ಪಟದು ಕೊರೊಂದು ಗೇಣಿಗೆ ತಂದು ಅಗಲು ರಾಜ್ಯಭಾರ ಮಲ್ತೊಂದಿತ್ತೇರು.
ಹ್ಮ್
ಬೆನೋಡೆ ಆಯೆ ಗೇಣಿ ಕೊರ್ರೆಗಸ್ರಾದಾಯೆ ಬೆನೋಡೆ, ಆಯಗ ತಿನ್ರೆಗಲ ಆಯ ಬೆನೋಡೆ, ಆಯಗ ಬೇತೆ ದಾಲ ಉತ್ಪತ್ತಿ ಇಚ್ಚ ನಾಲ್ಕು ಕಾಸು ಆವೊಡ್ಡ ಆಯ ಬೆನೋಡೆ.
ಬೆನ್ನೋಡೆ ಬೆನ್ನೋಡೆ ಖಾಲಿ ಒಂಜಿ ಬೆನ್ನಿ ಮಾತ್ರ
ದಿನ ಒಂಜಿ ವರ್ಷದ ಮುನ್ನೂತ್ತ ಇಪ್ಪತ್ತೈದು ದಿನಲ ಆಯೆ ಬೆನ್ನಿ ಬೆನೊಂದಿತ್ತೆಡ ಮಾತ್ರ ಆಯೆ ತಿನ್ನೊಲಿ. ಒಂದು ಬೆನ್ನಿ.
ಬೆನ್ನಿ. ಓಕೆ, ಇತ್ತ ಬೆನ್ನಿ ಬನ್ಪೇರು ನಮ್ಮ ಇತ್ತೆ ಕೃಷಿ ಪ್ರಧಾನವಾಯಿನ ಕೆಲವು ಕುಟುಂಬ ಉಂಡು ಇತ್ತೆ ಇತ್ತೆ ದುಂಬು ಇತ್ತೆ ನಾವು ಅವು ಇತ್ತೆ ಅವೇ ರೀತಿಯ ಬೆನ್ನಿ ಮಲ್ತೊಂದುಲ್ಲೇರ ಅಕಲ್ ಅಕಲ ಒಂಜಿ ಜೀವನ ಶೈಲಿ ಅಂಚ ಇತ್ತಂಡು ಈ ಬೆನ್ನಿದ ಕುಟುಂಬದ ಕೇನ್ ಅಂಚಂಡ
ಬೆನ್ನಿದ ಸಮಯಡು ಕೂಡು ಕುಟುಂಬ ಇತ್ತನ್. ಒಂಜಿ ಇಲ್ಲಡು ದಿನಕ್ಕೂ ಒಂಜಿ ಮುಡಿಯರಿ ಬೇಯ್ಪಿನ ಇಲ್ಲಲ ಇತ್ತನ್,
ಇತ್ತನ್
ಕುತ್ತು ಮಡತ್ತಾನಲ್ಲ ಇತ್ತ. ಆಂಡ ಈ ಬೆನ್ನಿದಾಯನ ಇಲ್ಲಡು ಇಲ್ಲಡಿತ್ತಿನಗಲೇ ಬೆನ್ಪಿನ್ ಪಿದಾಯ್ದು ಜನಲೆ ಸೊಂಬರ್ ಹೆಚ್ಚು. ಈ ಕೂಡು ಕುಟುಂಬ ಐವ ಅಜ್ಪ ಜನ ಉಪ್ಪುವೆರಗಲು ಅಗಲಗಲೆ ಅಗಲಗಲೆ ಡ್ಯೂಟಿ ಉಪ್ಪುಂಡು.
ಅದಕ್ಕೆ ಒಂಜಿ ಕೂಡು ಕುಟುಂಬ ಮಸ್ತ್ ಜನ ಇತ್ತಿರು ಒಂಜಿ ಇಲ್ಲಡು ಒಂಜಿ
ಕಾಂಡೆ ನಾಲ್ಕು ಗಂಟೆ ಲಕ್ಕದು ಅರ್ಕಂಜಿ ಬೆಚ್ಚ ಮಲ್ಪುವೇರು. ದೇಗ ಬಂಡ ಕಂಡೋಗು ಎರುಕುಲೇನು ದೇರೊಂಪೋಡ್ಡ ಅಯಗಲೆ ಬಂಜಿ ಟೈಟ್ ಮಲ್ತು ಕಡುಪುಡು. ಅಂಚ ಅರ್ಂಜೋಲ್ನ ಬೇಲೆ ಬೇಯತೇನೆ, ಪೊರ್ಂಜೋಲ್ನ ಬೇಲೆ ಬೇಯತೇನೆ. ಅದಾಗ ಈ ಚಾ ತಿಂಡಿಗೆ ಮಾತ ಕಾಪುನ ಪುರ್ಸೊತ್ತಿಜ್ಜಿ, ಕಂಡದ ಮುದಲಿಗೆ ಪೋಪಿನವು ಪೂರ ಆಂಡ ಪೊರ್ತು ಮೂಡೋಡು ದುಂಬು ಕಂಡೋಡು ಎರುಕುಲು ಬೊಕಾಯ್ಕಲ್ನ ಒರಲ್ ಪಾಡ್ನ ಶಬ್ದನ್ ನಮ್ಮ ದುಂಬುದಗಾಲೋಡು ಕೇನೊಂದಿತ್ತ.
ಪೂರಲ. ಕೇನು
ಆಂಡ ಇನಿಕ್ ಸಾವಿರದ ಒಂಬೈನೂರ ಎಪ್ಪತ್ತ ಎರಡು ಬಕ್ಕನಂಕ್ ಒಂಜಿ ಮಸೂದೆ ಬತ್ತನ್ ಉಳುವವನೇ ಹೊಲದೊಡೆಯ ಅಂದ್. ಅವೇಡು ದುಂಬುದ ರೈತೆಲ ಅವೇಡು ಬಕ್ಕದ ರೈತೆಲ ಅಜಗಜಾಂತರ ವ್ಯತ್ಯಾಸ ಮೂಡ್ರೆ ಶುರುವಾಂಡ್.
ಹ್ಮ್
ಒಂದು ದೇಗಂದು ಕೇಣಾರೀರ್ ಕಾರಣ ಐತೆ, ಉಳುವವನೇ ಹೊಲದಡೆ ಆಯಿ ಕೂಡ್ಲೆ ಆಯನ ಸ್ವಂತ ಭೂಮಿ ಗೇಣಿ ಕೊರ್ರೆ ಇಚ್ಚಿ. ಆ ಒಂಜಿ ಗೇಣಿ ಕೊರಡು ಉನ್ಪಿನ ಒಂಜಿ ಪೋಡಿಗೆ ಆಯನ ಮನಸ್ಸು ಹಿಡ್ದು ಪೋಣು. ಎಂಕಿ ಏತು ಬೋಡ ಆತೇ ಬೆನ್ನುಂಡ ಇಯಾವು ಪನ್ಪಿನ ಒಂಜಿ ಮನಸ್ಸು ಬತ್ತನು. ಕುಟುಂಬಡ್ಲದಾದಾಂಡು ಹೆಚ್ಚಿ ಬೆನ್ಪುಜೇರು ಇಲ್ಲಗೆ ಏತು ಬೋಡ ಆತೆ ಆಪಿನಿ, ಅದ ಮನಸ್ಸೆಲ್ಲ ಚೇಂಜ್ ಆಪುಂಡು.
ಏತು ಆತೆ
ನನ ಎಂಕಲ್ ದಾದ ಮಲ್ಪುನು ಇತ್ತಿನ ಏನು ಪಾಲ್ ಮಲ್ಪುಗ, ಒಂಜಿ ಎಕರೆ ನಾಲ್ ಪಾಲಾಂಡ್ ಇರುವತ್ತೈದು ಇರುವತ್ತೈದು ಸೆನ್ಸ್ ದಕ್ಕ ಐಟು ನಾಲ್ ಇಲ್ಲಾಂಡ್ ಬಕೋಡೆ ಬೆನ್ಪಿನಿ.
ನಾಲಿಲ್ಲ ಬೆನನಿನಾಯಿ ಮಾರಿಯೇ
ಕೆಲವೇರು ಮಾರಿಯರು, ಮಾರಿದು ಐಟ್ ಏರ್ಲ ಒಂಜಿ ಇಂಡಸ್ಟ್ರಿ ಪಾಡಿಯರ್ ಐಕ್ ಆಯ್ತಾ ಕೆಲಸ ಪೋಯರು ಕಡೆಗೆ
ಮಾರಿಯರು ಕೆಲಸ ಪೋಯರು. ಅವೆ ದುಂಬೆಂಚತ್ತನ ಮಂಡ ಇಲ್ಲದಗಲು ಪೂರಕಲ್ಲ ಈ ಬೆನ್ನಿನ ನಂಬುದೇ ಇತ್ತೇರು.
ಇಲ್ಲ ಪೂರ ಬೆನ್ಪಿನಿ.
ಅದೇ ಇತ್ತಜಿ ಪಿದಾಯದ ಜನ ಬಾಳ್ ಬಂದಿತ್ತಿದಿ ಪೂರ ಪೂರ ವಿಷಯ ಇಲ್ಲದ ಕಲೆ ಮಲ್ತೊಂದಿತ್ತೇರು.
ಕೂಲಿ ಕೊರೋಡು ಒಂದಿತ್ತು ಜಿ, ಕೂಲಿ ಕೊರ್ರೆ ಇತ್ತಿಜ್ಜಿ. ಹಾಂ ಹಾಂ ಪೂರ ಇಲ್ಲದಕ್ಕೆ
ಪೊಂಜುಲು ಅಟಿಲ್ ಮಲ್ಪುನ ಅಂಡ ಆ ಟೈಮ್ ಟೈಮ್ ತಕ್ಕದ
ಮಾಯಿಡ್ಬಕ್ಕ ಮಾಯಿಡ್ಬಕ್ಕ ಮರ್ಯಾಲ ಅಂದದ ಸಾಧಾರಣ ಏಪ್ರಿಲ್ ಮೇ ತಿಂಗಳು ಒಂಜಿ ಬೆನ್ಪಿನಾಯೆ ಆಯನ ಈ ಕೃಷಿ ಕಾರ್ಯಕ್ರಮಕ್ಕೂ ತಯಾರ ಒಂದು ಬರ್ಪೆ.
ಏಪ್ರಿಲ್
ಆ ಪಗ್ಗುಡು ಪದ್ನೆಡ್ಮ ಪೋಪಿನಾನಿ ಎಂಚಿನಾಂಡಲ ಮಲ್ತದಾಯಾಗ ನೇಜಿ ಪಾಡೊಡೆ ಬಿತ್ತೊಡೆ ಒಂಜಿ ದಿನ ಅಂಚಿಂಚ ಅವರಿ ಬಿಡಯರು.
ಹ್ಮ್
ನೀರಿಜ್ಜಿಡ ಅವು ತಂದೊಲ್ಗ ತೇತದು ಒಲ್ತು ಕೆದುಟು ಒಲ್ತುಟ್ಲ ಪತಾತು ಪಸೆ ಮಲ್ತದಾಂಡಲ ಬಿತ್ತೊಡೆ.
ಬಿತ್ತೋಡು
ಇನಿ ಅವು ಇಜ್ಜಿ, ಇನಿ ಟ್ಯಾರಿಸಿಡ್ ನೇಚಾಪು ಚಾಪೆ ನೇಜಿ, ಹಾ ಟ್ರ್ಯಾಕ್ಟರ್
ದಾಯಿಗವು ಅಪ್ಡೇಟ್ ಪೂರ ಬತ್ತದ ಉಂತುದು ನಿತ್ತೆ
ಪೂರ ಫೋನ್ ಒಂಜಿತ್ತಂಡ ಸೈ ದೊಡ್ಡೊಂಜಿತ್ತಂಡ ಸೈ ಬೆನ್ಯಾಪುಂಡು ಬೆನ್ಯಾಪುಂಡು.
ಪೂರಕಲ್ಲ ಪೂರಕಲ್ಲ ಇಲ್ಲ ಜಾಲ್ಡೆ ಉಪ್ಪುವೇರು.
ಆಂಡ ಇಚ್ಛಾಶಕ್ತಿ ಬೋಡು ಅಂಚಾದ ಏತ್ ಕಂಡೋಲ್ ಪಡೀಲುಲ್ಲ. ಇನಿಕ್ ನಮ್ಮ ಕೆಸರು ಮುರ್ಕೊಡ್ಡ ಕೆಸರು ಗದ್ದೆ ಕಾರ್ಯಕ್ರಮ ಮಲ್ಪೊಡ
ಅವಿತ್ತ ಪರಿಸ್ಥಿತಿ ಅಂಚೆ ಬೈದನ್ ಈ ಆಟಿಡ ದ ನಮ್ಮ ತಿಂಗೊಳ್ಳು ಕೆಸರು ಗದ್ದೆ ಕಾರ್ಯಕ್ರಮ ಪಂದ್ ಒಂಜಿ ನಾಮಧೇಯ ಇದು ಮಾತಗಲ್ಲ ಐಟಾಂಡಲ ಒಂಜಿ ಗೊಬ್ಬು ಎರತ ಬಂದು ಖುಷಿ.
ಅಂಚ ಬೈದ ಖುಷಿ
ಅದೇ ದೇಪಣ್ಣ ದುಂಬು ಆ ಒಂಜಿ ಬೆನ್ನಿದ ರೀತಿಡೇ ನಮ್ಮ ಪೂರ ಗೊಬ್ಬೊಂದಿತ್ತ. ಇತ್ತೆ ಕೆಸರು ಗದ್ದೆ ಅವು ಒಂಜಿ ಕೂಟ ಮಲ್ತದು. ಓಕೆ, ಇತ್ತೆ ಈ ಕೆಲವು ನಮ್ಮ ದಿಕ್ಕುಡ್ತು ಒಂದುಪ್ಪ ಈ ಸರಳ ನಟ್ಟಿ ಬಂದ್ ಮಲ್ಪಿರಿ ಸಾಲು ನಟ್ಟಿ ಬಂದ್ ಅದೇ ಅವು ಎಂಚೆ ಬತ್ತಂಡ.
ಅಂತ. ಸಾಲು ನಟ್ಟಿ ಪಂಡ ಬುಲೆಟ್ ಮೂಜಿ ಬುಲೆ ಉಂಟು.
ಹ್ಮ್
ಕಾರ್ತಿದಾಯ್ತೆ ಇತ್ತೆ ಆಪಿನ ಕಾರ್ತಿದ ಒಂದೇಡು ಬಕ್ಕ ಸುಗ್ಗಿ, ಅವೇಡು ಬಕ್ಕ ಕೊಳಕೆ. ಅಂಡ ಕೆಲವರು ಸುಗ್ಗಿ ಮಲ್ಪಂದ್ರೆ ಇಡೆ ಕೊಲಕೆ ಅಂದು ಮಲ್ಪುವೇರು. ನೀರ್ದ ಬಲಾತ್ಕಾರ ಓಡಾಗಲಿಗೆ ಸುಗ್ಗಿ ಬಕ್ಕ ಕೊಲಕೆದ ನಡು ಟಾಪಿ ನಾವು ಸುಗ್ಗಿದ ಬುಲೆ ಬಿಡು ಪೂಜೆರಗಲ್ ಅಂದ್ ಇಡೆ ಕೊಲಕೆ ಮಲ್ಪುವೇರು.
ಇಡೆ ಕೊಲಕೆ ಪಂಡ ಹಾಂ ಬುಡ್ಪುಜೇರು
ಈ ದುಂಬು ಪುರ್ಂಜವುಳು ನಟ್ಟಿ ಮಲ್ಪುನು ಹಿರಿಯರ್ ಇತೆ ಆ ನಟ್ಟಿ ಮಲ್ಪುನ ಹಿರಿಯರ್ ನಂಗೆ ತುವರೆಲ್ಲ ತಿಕ್ಕುಜೇರು ಕೊರಂಬು ದಿವೊಂದು ಸಾಲಾ ಸಾಲು ಪೋಪಿನಿ ದುಮ್ಮಿನಾನಿ ನೇಜಿ ಪರ್ಪೋಡು ಅಗ್ಲು ಏತ ನಡ್ಪೇರ ಒಂಜಿ ಸಲ ನೇಜಾವಡಗಲ್ಲ
ಪೋಪಿನಿ ಹ್ಮ್
ದುಮ್ಮಿನಾನಿ ಪರ್ತದ ಬರ್ಪೇರು ಇಜ್ಜಿನ ಕಾಂಡೆ ಬೇಗ ಪೋಪೇರು ದೇಪಂಡ ಆತ್ ನಡ್ನ ಆತ್ ನಡೋಡು ಬಕ್ಕಾಗಲ್ ಪರ್ತದ ನಡೋಡು ಬಗ್ಗು ಬಗ್ಗದು ಮಲ್ಪುನ ಒಂಜಿ ಏತ ಮಲ್ಲ ಆಯಾಸದ ಕೆಲಸ ಅದು ಉಪ್ಪವು.
ನಡು
ಈ ನಿಕ್ಲ ಕೆಲವರು ಉಲ್ಲೇರು ದುಂಬುದ ತಲೆಮಾರು ಉಲ್ಲೇರು.
ಉಲ್ಲೇರು ಉಲ್ಲೇರು ಖಂಡಿತ
ಆಂಡ ಐತೆ ಜಾಸ್ತಿ ಅದು ಮಿಷಿನ್ ಬರ್ರೆ ಪೋದು ಟ್ರ್ಯಾಕ್ಟರಲ್ಲಿ ದಪ್ಪುವ ಚಾಪೆ ನೇಜಿನ ಮೆಷಿನ್ ನಡ್ಪಿನ ಕಾರ್ಯಕ್ರಮ ಎಲ್ಲ ಉಂಟು. ಬೊಕ್ಕ ದುಂಬುದ ಸಹಕಾಲುಡು ಈ ಸುಗ್ಗಿದ ಬುಲೆಕ್ ಪುಡ್ಡಿತ್ತಂದು ಮಲ್ತೊಂದಿತ್ತೇರು. ಬಾರನು ಗೊಬ್ಬರ ದೊಟ್ಟೋಡು ಮೊರಕಾದು ಒಂಜೊಂಜೇ ಪುಂಡಿ ಲೈನ್ಡ್ ಪಾಡ್ನು ಪುಂಡಿತ್ತನ್ ಪೆರೈಕ್ ಆನ್ ಒಂಜಿ ಪುಂಡಿ ಐಟ್ ಬಾರ್ ಲಪ್ಪುಂಡು ಗೊಬ್ಬರ ಲಪ್ಪುಂಡು ಐತ ಬುಲೆ ಭಾರಿ ಎಡ್ಡೆ ಭಾರಿ ಎಡ್ಡೆ ಬುಲೆ ಉಂಡು.
ಹ್ಮ್ ಪುಂಡಿತ್ತು ಪುಂಡಿ ಪಾಡ್ನವು ಹಾಂ
ಅವು ಮತ್ತು ದುಮ್ಮದ ಕಾಲೋಡು ಮಸ್ತು ಜನ ಇತ್ತಿನ ಇಲ್ಲಲ್ಲಿಡು ಅಂಚಿನ ಒಂಜಿ ಕಾರ್ಯಕ್ರಮ ಮಲ್ತೊಂದಿತ್ತೇರು.
ಇತ್ತೆ ಮಲ್ಪುಜೇರು
ಇತ್ತೆ ಅವು ಪೂರ ನಶಿಸಿದ ಪೋತುಂಡು ಏರ್ಲ ಪುಂಡಿತ್ತದ ಕಾಲ ಪೋಂಡು. ಸಾಲ್ ನಟ್ಟಿ ಪಂಡ ಒಂಜಿ ಒಂಜಿ ಟೈಮುಡು ಜಯ ಪನ್ಪಿನ ಒಂಜಿ ಬಿದೆ ಬತ್ತನ್ ಬಾರಿ ಕುದ್ದೆ ಬೈ ಆಂಡ ಎಡ್ಡೆ ಈಲ್ಡ್ ಬರ್ಪಿನ ಅವೇನು ಬಲ್ಲು ಪತ್ತದು ನಡೊಂದಿತ್ತೇರು ಪಂಡ ಲೈನ್ಡ್ ನಟ್ಟಿ ಆವಡವು ಒಂದು.
ಹ್ಮ್ ಹ್ಮ್
ಈತ ಮಿಷಿನ್ ಮಾತ್ರ ಅವೇ ರೀತಿ ಮಿಷಿನ್ಲ ನಡ್ಕೊಂಡಿತ್ತೆ. ಒಂದು ಮತ್ತು ವೈವಿಧ್ಯಮಯ ನಾನಾ ತಳಿಕಲ್ ಬರ್ತಾ
ಹೊಸ ಹೊಸತು ಹ್ಮ್
ಈತ ಎಂ ಫೋರು ಪುದರ್ದಾಂತಿನ ಅಂಚ ಬಿದಿಕಲ್ ಉಲ್ಲ ಐತೆ ಎಲ್ಲ ಅಂಚ.
ಪುದರ್ದಾಂತಿನ ಪೂರ ಓಕೆ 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 ಇತ್ತೆ ಹಾಂ ಇತ್ತೆ ನಮ್ಮ
ಸೊ ಮಾಡರ್ನಿಟಿ ಬತ್ತಿ ಬಕ್ಕ ಬುಲೆತ ಕಂಡೋಲ್ ಕಮ್ಮಿ ಆಯ, ಬೆನ್ಪಿನಾಯ ಕಮ್ಮಿ ಆಯ, ರೈತೆ ಕಮ್ಮಿ ಆಯ.
ಅದೇ ರೈತೆ ನಂಗೆ ಬೋರ್ಡ್ ಯಾಪದ
ರೈತೆ ನಮ್ಮ ದೇಶದ ಬೆನ್ನೆಲುಬು. ಜೈ ಕಿಸಾನ್ ಜೈ ಜವಾನ್
ರೈತೆ ಖಂಡಿತವಲ್ಲ. ಓಕೆ, ಇತ್ತೆ ನಮ್ಮ ಈ ಕೆಲವು ಶಾಲೆಡ್ ಮಾತ ಒಂಜಿ ನಮ್ಮ ಕಾರ್ಯಕ್ರಮನೇ ಒಂಜಿ ಪಾಡೊಂಬೇರು ಅದೇ ಈ ಜೋಕುಲಿಗೆ ಎಂಚ ನಟ್ಟಿ ನಡಪುಂಡು ಬಂದು ಅದೇ ಅವಿತ್ತೆ ವಾ ರೀತಿಡ್ ಮಲ್ತಂಡ ಎಡ್ಡೆ ಬಂದ್ಪಾರ.
ಅಂದ ಭಾರಿ ಎಡ್ಡೆ ಕಾರ್ಯಕ್ರಮ. ನಮ್ಮೈತೆ ಕೊಡಿಗಡೆ ಕೆಸರು ಗದ್ದೆ ಮಾತ ಆ ಒಂದುಂಡು.
ಹಾಂ
ಎನ್ನ ಒಂಜಿ ದಾದ ಪಂಡ ಪಡಿಲು ಭೂಮಿನ ಆ ಗ್ಯಾಂಗ್ ಬೆನೊಡು ಉನ್ಪಿನ ಒಂಜಿ ಅಂಚ ಮಲ್ತೆರಡ ಕೆಸರು ಗದ್ದೆದ ಗೊಬ್ಬುಲಾಂಡ್ ಒಂಜಿ ಬೆನ್ನಿಲಾಂಡ್ ಅಂಚೆ ದೇಗ್ ಮಲ್ಪರೆ ಬಲ್ಲಿ ನಮ್ಮ ಐತ ಬಗ್ಗೆ ಚಿಂತನೆ ಮಲ್ಪೋಡು.
ಈ ಒಂಜಿ ಶಾಲೆಡ್ ಒಂಜಿ ಸಬ್ಜೆಕ್ಟ್ ದಿವೋಡು ಒಂಜಿ they ಪಂಡ ಜೋಕುಲೆಗ್ ಜೋಕುಲು ಇತ್ತೆ ಕೆಲವು ಶಾಲೆಡ್ ಮಲ್ತೊಂದುಲ್ಲೆರ್ ಇಂಚ ಪಗಲ ಇತ್ತೆ ಒಂಜಿ ಜೋಕುಲು ಲೆಸೊಂಪೋಡು ಓಲನ ನಟ್ಟಿದ ಕಂಡೋಡು ಇಂಚ ದಪ್ಪುನೆಂಚ ನಡ್ಪಿನೆಂಚ ಪೂರ ಒಂಜಿ ಕಾರ್ಯಕ್ರಮ ಮಲ್ತೊಂದುಲ್ಲೆರ್.
ಆ
ಅಂಚನೆ ಒಂಜಿ ಸಬ್ಜೆಕ್ಟ್ ಮಲ್ತೆರ್ಡ ಅವು ಒಂಜಿ ಸಕ್ಸಸ್ ಆವ
ನಮ್ಮ ಪಾಠ್ಯ ಪುಸ್ತಕಗಳು ನಮ್ಮ ಜೀವನ ಎಂಚ ನಡಪೋಲಿ ಪನ್ಪಿನ ಕೆಲವು ವಿಷಯಗಳು ಇಜ್ಜ.
ಇಜ್ಜ
ಮೌಲ್ಯಾಧಾರಿತವಾದ ಎಜುಕೇಶನ್ ಪಂಡ ನಮ್ಮ ಎಂಚ ಬದುಕೊಲಿ ಪನ್ಪಿನವನ್ನ ಕಲ್ಪೋಡು.
ಕಲ್ಪೋಡು.
ಇತ್ತ ಕಂಡದ ನಟ್ಟಿನ ಜೋಕುಲು ನಟ್ಟಿ ಪೋರ್ದುಂಬು ನಮ್ಮ ಕೇಂಡ ಅರಿಯಾಪಿನ ಮರವು ಕೇಂಡ ಅದ್ ಉಜ್ಜಿ ರಿಂಪೇರು ಅರಿಯಾಪಿನ ಮರೋಟ ಅವು ಗೊತ್ತು ಪೂಜೆ ಆಯ್ಕೆ ಅಗಲೇನ ಕಂಡೋಗು ಲೆಸೊಂಪೋದು
ಇತ್ತೆ ಕೆಲವು ರಪ್ಪ ಕಂಡೆ ಇತ್ತೆ ಪೂರ ಏನಾತನ ಮಂಡ ಗೂಗಲ್ ತೂಪೇರು ರಪ್ಪ ಗೂಗಲ್ ತೂದು ಅರಿಯಾಪಿನ ಮರ ಒಂದು ಅನ್ಪೇರು ಅದೇ
ಅಂಚ ಕೆಲವು ಬೊಂಬೈದಾಗಲ ಎಂಗಲ್ ದುಂಬು ಕೇಳೊಂದು ಅರಿಯಾಪಿನ ಮರ ಮರ ಗೊತ್ತು ಜಿನ್ಪೇರು ಹೂವು ಮರ ಕೇನು ಅಂಚ. ಸೊ ಅವೇನು ಪ್ರಾಕ್ಟಿಕಲಿ ನಮ್ಮ ಒಂಜಿ ಆಜಿನೇ ಏಳನೇ ಕ್ಲಾಸ್ದ ಪಠ್ಯ ಪುಸ್ತಕಲೆಡ್ ಐತ ಬಗ್ಗೆ ವಿಷಯ ಆಧಾರಿತ ಮಲ್ತದ್ದು ಅವೇನು ಪ್ರಾಕ್ಟಿಕಲ್ ಕಂಡೋಡು ತೋಜ ಎರಡ ಹೆಚ್ಚು ನಾಲೆಜ್ ಬರ್ಪುಂಡು ಬೊಕ್ಕ ಐತ ಬಗ್ಗೆ ಒಂಜಿ ರಡ್ಡು ಜನಕ್ಕುಲ ಆಸಕ್ತಿ ಮೂಡುಂದ್ರೆ ಇವನು
ಏನು ಖಂಡಿತ ಖಂಡಿತ. ಇತ್ತೆ ನಮ್ಮ ಅವೇನು ಒಂಜಿ ಒಟ್ಟು ಪಾಡು ಪಂಡ ಒಂಜಿ ಕೃಷಿ ಇತ್ತೆ ದುಂಬುದ ಇತ್ತೆ ಕೂಡು ಕುಟುಂಬ ಪೂರ ಇತ್ತಂಡು ಇತ್ತೆ ಅವು ಪೂರ ನಶಿಸಿ ಪೋತುಂಡು ಪೂರ ಅದ್ಲ ಅವೇನು ಡಿವೈಡ್ ಮಲ್ತೊಂದೇರು ಅಕಲ ಅಕಲ ಸ್ಥಾನ ಮಾಡು ಪೂರ ಲೈಫ್ ಬಿಸಿ ಆದುಲ್ಲೇರು ಮಸ್ತ್ ಕಂಡೊಲ್ಲ ಪಡಿಲು ಬೂರ್ದುಂಡು. ಆ ಪಡಿಲು ಬೂರ್ದಿನ ಕಂಡೋನು ಒಂಜಿ ಇತ್ತೆ ಏರಾಂಡ್ಲ ಬೇತಕಲ್ ಬತ್ತದ ಅವೇನು ಯಾನ್ ಮಲ್ಪುವೆ ಪಂಡ ಅಂಚ ಪೂರ ಪ್ಲ್ಯಾನ್ ಮಲ್ತದ್ಲ ಮಲ್ಪೊಲಿ ಅದೇ
ಮಲ್ಪೊಲಿ. ಇತ್ತೆ ಮಸ್ತ್ ಜನಕುಲು ಅವೇನು ಬೆನೊಂದು ಉಲ್ಲೇರು. ಇತ್ತೆ ಕೆಲವು ಜನಕುಲು ನೂರಾರು ಎಕರೆ ಪಡೀಲು ಭೂಮಿನ ಅಗಲ್ ಗೇಣಿಲ ಕೇಣುಜೇರು ಓನರ್ ನಗಲ್ ನಿಗಲ್ ಬೆಂಡ್ಲೆ ಐಟ್ ಪಜಿರು ಕಾಡು ಆಪಿನ ಹಿಡ್ದು ಬೆನುಂಡ ಎಡ್ಡೆತ ಬೆನ್ಪೇರು. ಕೆಲವರು ಸ್ವಯಂ ಪ್ರೇರಿತವಾದ ಪಡೀಲ್ ಕಂಡೊಲೇನು ಬೆಣೊಂದುಲ್ಲೇರು. ಒಂಜತ್ತು ಒಂಜಿ ದಿನ ನಂಕ್ ಆ ಕಾಲ ಬರ್ಪುಂಡೆ ಒಲ್ಪೊಂಚೂರು ಜಾಗ ಒರಿದಿಂಡ ಅವೇನು ಕೊಚ್ಚಿದಾಂಡಲ ನಡಕ ಪನ್ಪಿನ ಕಾಲ ಖಂಡಿತ ಬರ್ಪು, ನೆಕ್ ಸಂಶಯನೇ ಹೆಚ್ಚು.
ಐಕೊಂಜಿ ಸರಿ ಐಕೊಂಜಿ ಪೊಸತ್ತು ದಾಲಾಂಡ್ಲ ಒಂಜಿ ಇತ್ತೆ ಈ ನಮ್ಮ ಜವಣೇರ್ ಜವಣೇರು ದುಂಬತ್ತಂಡ ಮಾತಲ ಆಪುಣು ಪನ್ಪ ನಮ್ಮ ಅದೇ ನೆಕ್ಕಲ ನಮ್ಮ ಜವಣೇರು ಒಂಜಿ ಪೂರಕಲ ದುಂಬತ್ತದ ಆ ನಮ್ಮ ಮಲ್ಪುಗ ನಮ್ಮ ಒಂಜಿ ಸಂಘಟನೆ ರೂಪಡ ಒಂಜಿ ಫ್ರೆಂಡ್ಸ್ ನಕಲು ಒಟ್ಟಾದ ಈ ದುಂಬು ಒಂಜಿ ಕಾಲ ಇತ್ತು ಎಂಚ ಪಂಡ ಬಯ್ಯದ ಪೊರ್ತು ನಮ್ಮ ಮಾತಕಲ್ಲ ಒಂಜಿ ಅಂಗಡ್ಡೆ ಒಟ್ಟಾಪಿನಿ ಈ ಒಂಜಿ ಸಂಘ ಸಂಸ್ಥೆಡ ಕುಲೊಂದು ಪಾತಿರ್ದು ಒಂಜಿ ಏಳು ಗಂಟೆ ಇರ್ದು ಒಂಬ ಗಂಟೆ ಮುಟ್ಟ ಕುಲೋಂಬಿನ ಒಂಜಿ ಏನೇ ಪರಿಸ್ಥಿತಿ ಇತ್ತನ್.
ಆ ಖಂಡಿತ ಖಂಡಿತ ಸಾಧ್ಯ
ಇತ್ತವು ಪೂರ ಬದಲಾತನ್ ಅದೇ ಅವು ಬತ್ತಂಡ ಅಂಚ ಆಂಡ ಅವು ಒಂಜಿ ನಮ್ಮ ಈ ಒಂಜಿ ಏನೇ ಬುಲೆಕಲ ಕರೆಕ್ಟ್ ಆವು ಪಂದ್ ಎನ್ನ ಒಂಜಿ ಅನಿಸಿಕೆ ಅದೇ.
ಇಜ್ಜಿ ಇತ್ತದ. ಕೃಷಿ ಕೃಷಿ ಉತ್ಪನ್ನ ಮಸ್ತುಲ್ಲ ನಮ್ಮ ನೆಟೆ ನಮ್ಮನ ಊರುಡು ತೂಪಿನ ಕೃಷಿ ದಾಲತ್ತು ತುವರೆ ಬೊಂಡ. ನಮ್ಮ ಉತ್ತರ karnataka ಪೋವೋಡು ಒಂಜಿ ಕಂಡ ಮೂಜಿ ಎಕರೆ ಪೋಣು, ಒಂಜಿ ಕಂಡ ಮೂಜಿ ಎಕರೆ. ನಮ್ಮ ಮೂಲ ಪತ್ತು ಸೆನ್ಸ್ ಮಲ್ಲ ಕಂಡ ಓಲು
ಓಲು
ನಿಜವಾದ ಗಂಗಾವತಿ, ಹಾವೇರಿ, ಬಿಜಾಪುರ, ಬಾಗಲಕೋಟೆ ಸೈಡ್ ನಮಗಲ ಕಂಡೋಲು ಎಂತು ಓಡು ಐಕ್ ಪುಣಿಜ್ಜಿ. ನಮ್ಮ ಒಂಜಿ ದಿನದ ಬರ್ಸ ಆಗಲೆಗಿಯವನ್, ನಮ್ಮ ಒಂಜಿ ದಿನದ ಬರ್ಸ ಅಗಲೆ ಇಡೀ ವರ್ಷಗಿಯವನ್. ಅಗಲ್ ಕಷ್ಟ ಜೀವಿಲ್ ಮಾತ್ರ. ನಮ್ಮ ಅಗಲಕ್ಕ ಜಗಲವಲು ಒಂಜಿ ಆಣ ಕೊರೊಡ್ಡ ಆಣಗ ಆಸ್ತಿಯ ತುಂಡು ತೂಪೇರು. ನಮ್ಮವುಲು ಆಯ್ ಸಾಫ್ಟ್ವೇರ್ ಇಂಜಿನಿಯರ ವಾ ಇಂಜಿನಿಯರ್ ಒಯ್ಟುಲ್ಲೆ ಅಂತ ತೂಪೇರು. ಡಿಫರೆನ್ಸ್ ಆತೆ.
ಡಿಫರೆನ್ಸ್ ಆತೆ.
ನಮ್ಮ ಐತ ಜೋಕುಲೆಗ್ ಕೃಷಿಕ್ ಮುಟ್ಟ ಪೋರೆ ಬುಡುಪುಜೇರು ಇತ್ತದ ಎಜುಕೇಶನ್ ಸಿಸ್ಟಮ್.
ಬುಡ್ಪುಜ
ಈ ಓದುದು ಇಂಜಿನಿಯರೇ ಆವಡು, ಬೆನ್ನಿ ಬೆಂದು ದೇರ್ಲ ಎಡ್ಡೆ ಆತಿನೇ ಇಜ್ಜೆ, ಒಂದು ಪೂರ ವೇದವಾಕ್ಯವು.
ಖಂಡಿತ.
ಅಂಚಾದುಪ್ಪನಾಗ ಈ ಪಡೀಲ್ ಕಂಡೋನ್ ಬೆನೊಡ್ಡ ನಮ್ಮ ಐತ ಈ ಕೆಸರು ಗದ್ದೆದಾಗ ಮತ್ತೆ ಕಾರ್ಯಕ್ರಮ ಆಪುಣತೆ ಐಟೇ ಒಂತೆ ಪರಿವರ್ತನೆ ಕಂತದ್ದು ಎಂತೂ ಆ ಕಂಡೋನ್ ಮೊಗಲು ಟ್ರ್ಯಾಕ್ಟರ್ ದಪ್ಪುವೇರ್, ಮೊನದಾನಿ ಗೊಬ್ಬುವೇರ್.
ದಪ್ಪು
ಆ ಗೊಬ್ಬಿನಕ್ಕನೆ ಕಡೇತ ಓಟುಡು ಆ ನೇಜಿ ನಡ್ಪಿನ ಕಾರ್ಯಕ್ರಮ ಮಲ್ತೆರಡ ಖಂಡಿತ ಅದ್ಲ ಕೃಷಿ ಕೊಂಜಿ ಉತ್ತೇಜನಲ ತಿಕ್ಕೊಂಡು ಐಟ್ ದಾದಾಂಡಲ ಆಪುಂಡತ
ನೇರ ಅದು ನಂಕೇತೆ ಆಂಡಲ ಆಂಡ ನಂಕೆ ಎಡ್ಡೆ ನಂಕೆ ಲಾಭ.
ಆ ಆಂಡ ನಂಕೆ ಅತೆ ಆ ನಂಗೆ
ಆ ಒಂಜಿ ಈ ಬೆನ್ನಿದ
ಒಂದು ಪೂರ ಐತದ ಜವಣೇರ್ನ ಕೈಟುಂಡು. ಆಂಡ ಜವಣೇರ್ನ ಕೈಟ್ ಒಪ್ಪುನ್ ಮೊಬೈಲ್ ಮಾತ್ರ.
ಅದೇ ಮೊಬೈಲ್ ಮೊಬೈಲ್ ಚೂರು ತಿರ್ತ ದೀದ್
ಐಟಸರ ಅದು ಅವೇ ಕೂಡು ಕುಟುಂಬ. ಮೊಬೈಲ್ದ ಮಲ್ಲ ಕುಟುಂಬನೇ ಹೆಜ್ಜಿ
ಇತ್ತೆ
ಇಲ್ಲಡು ಒರಿಯಡೋರಿ ಪಾತ್ರ ಬೇರೆ ಮೂಜಿ ದಿಕ್ಕಡು ಮೂಜಿ ಜನ ಕೂದು ಮೊಬೈಲ್ ಒತ್ತುವೇರು.
ಮಂಡೆ ಇಂಚಿನ ದೀಪೇರತೆ ಪೂರಗಲ್ಲ ಇಲ್ಲಗೇರ್ ಬತ್ತಂಡಲ
ಆ ತಂತ್ರಜ್ಞಾನ ದುಂಪೊಯಿನಗಕ್ಕ ನಮ್ಮ ದುಂಬುದ ಬೆನ್ನಿ ಆ ಕಾರ್ಯಕ್ರಮಗಳು ಪೂರ ಪಿರ ಪಿರ ಬರೋದು.
ಖಂಡಿತ ಇಲ್ಲಗೇರ್ ಬತ್ತಂಡಲ ಮಿತದ ಉಪಜೇರು ತಿರ್ತೆ ಉಪ್ಪುಂಡು. ಓಕೆ, ಇತ್ತೆ ನಮ್ಮತ್ತೆ ಇರು ಅವೇ ಸುರುಕಾದ ಪಂಡರ್ ಕೂಡು ಕುಟುಂಬ ಪಂಡ ಪಂಡರ್. ಹ್ಮ್ ಇತ್ತೆ ಕೂಡು ಕುಟುಂಬ ಮಸ್ತ್ ವಿರಳ ಆತಂಡ ಅತೆ. ಅಂಚೆನೆ ಇತ್ತೆ ನಮ್ಮ ಈ ಎರುಲು ಪೂರ ಪೋದು ಮಿಷಿನ್ ಬೈದೆನ ಆ ಮಿಷಿನ್ಗ್ಲ ದುಂಬುದ ಎರುಕುಲ ಎಂಚ ಐಟ್ ಬೊಲ ಎಡ್ಡೆನ ನೆಟ್ ಬೊಲ ಎಡ್ಡೆನ ಅಂಕತೆ.
ಪುಲೇಡ್ಲ ದುಂಬುದ ಜನಕುಲ್ನ ಆರೋಗ್ಯ ತೂಲೆ, ಇತದ ಜನಕುಲ್ನ ಆರೋಗ್ಯ ತೂಲೆ. ದುಂಬುದಾಗಲ್ ಫರ್ಟಿಲೈಸರ್ ಕಣೊಂದು ಇತ್ತಜೇರ್. ಈ ಆಟಿ ತಿಂಗೊಳ್ಡು ಅಗಲೆ ಓಲೋಲು ಗುಜ್ಜಿ ಪೋದು ತಪ್ಪು ಕಡ್ತೊಂದು ಬತ್ತು ಗೊಬ್ಬರ ಮಲ್ಪುನವೇ ಕಾರ್ಯಕ್ರಮ. ಎರುಕುಲ್ನ ಕಾರಡಿಕ್ ತಪ್ಪು ಬೋಡು ಕಾಂಡೆ ಪಿದಡಿಯಡ ಮಧ್ಯಾಹ್ನ ಬರ್ಪೆ ಒಂಜಿ ಕಟ್ಟು ತಪ್ಪು ಬತ್ತೊಂದು ಬಕೊರಿ ಪಜೀರ್ ಬತ್ತೊಂಬತ್ತೆ. ಆ ಗೊಬ್ಬರ ಪಾರ್ದು ಆತಿನ ಅರಿಕಲ ಇತೆ ಆಪಿನ ಅರಿಕಲ ಅಜಗಜಾಂತರ ವ್ಯತ್ಯಾಸ ಉಂಟು. ಇತ್ತೆದ ಉರ್ಪೆಲ ಅರಿ ನೀರು ನನೆತದ ಮಿತ್ತಿಡು ತೂಲೆಗೆ ವಾ ಎಣ್ಣೆದ ಅಂಶ ಉಂಡಾಯ್ತು.
ಖಂಡಿತ
ದುಂಬುದ ಜನಕುಲ್ನ ಆರೋಗ್ಯ ಎಂಚತ್ತಂದು
ಗಟ್ಟಿ ಮುಟ್ಟಾಗಲು. ಅದೇ
ಸ್ವಲ್ಪ ವರ್ಷ ಉಂಡಲ್ಲ ಬಗ್ಗದೇರಾಗಲು ಇತ್ತೆ ಅಜ್ಪೋಡ್ ಬಕ್ಕ ಬಗ್ಗುಡಾಪು
ಬಗ್ಗ ಉಂಡಿ ಜಂಡ
ಹಾಂ ವಾ ತರಕಾರಿ ಎಡ್ಡೆ ಉಂಡಿತೆ ದುಂಬು ಒಂಜಿ ಕೂಡು ಕುಟುಂಬದ ಇಲ್ಲಡು ಚಾವಡಿಡು ಫುಲ್ಲು ತೌತೆ ಕಟ್ಟೊಂದಿತ್ತೇರು.
ಪೂರ ಕೆಮಿಕಲ್
ಆ ತೌತೆ ಮರಿಯಲೋಗಗಲೆ ಕೈಪು ಎರುಕು ಕುಡು ಬೇಯ್ಪಾವೇರು. ಕುಡುತ ನೀರು ತೌತೆ ಕೊದ್ದೆಯಲ್ಲಿ ಮೊಗ ಇಲ್ಲದಗಲೆಗೆ ಹಾಪುಂಡು ಕುಡುನು ಎರುಕು ಕೊರ್ಪೇರು. ಆ ಎರುತ ಬೆನ್ನಿದ ಸಮಯದ ಕತ್ತಿನ ಆಹಾರ ವಸ್ತುಲು ಮಾತ ಉಂಡತೆ ಈತ ತಿಕ್ಕರೆ ಸಾಧ್ಯ ಹೆಚ್ಚು. ಈತ ಬೆರಳೆಣಿಕೆ ಎಷ್ಟು ಮಾತ್ರ ಎರುಕುಲೆಡ ದಪ್ಪುನಗಲು.
ಖಂಡಿತ.
ಅವೇನು ಒಲ್ಲ ತೂವರೆ ತಿಕ್ಕಂಡ ಕಣ್ಣು ತುಂಬ ತೂಕ ಅಂದಾಪುಂಡು. ಆ ಎರುಕುಲ್ಡ ಪಾತೆರ್ನ ಸ್ಟೈಲ್ ಎರುಕುಲ್ಡ ಪಾತೆರೊಂದಿತ್ತೇರು ಭಾಷೆ ಎತ್ತನ್ ಅಂಚ.
ಪ ಅಂದ್ ಪಾತೆರೊಂದಿತ್ತಿರತ್ತೆ
ಸೊ ಆ ದುಂಬುದ ಕಾಲ ಬರೊಡ್ಡ ನನ್ನ ಬಾರಿ ಬಂಗ ಉಂಡು.
ಪನ್ನೆ ಓಕೆ ಒಂದಿತ್ತು ಇಂಚ ಬಂಗ ಉಂಡು ಖಂಡಿತವಾದ್ಲ. ಇದು ಪಂಡರತೆ ಸುರುಕ ಅದು ಒಂಜಿ ನಮ್ಮ ಕಡ್ದೆ ಒಂಜಿ ಕೇನೊಂದು ಬತ್ತ ಈ ಕಂಡ ಕಂಡ ಪನ್ಪೈತೆ ಸುರುಕ ನಮ್ಮ ಕಂಡು ಜೊತೆ ದಾದ ಮಲ್ಪುವೆರು ಬೆನ್ನಿದಕಲ್
ಬೆನ್ನಿದಗಲು ಏಪ್ರಿಲ್ ಮೇ ತಿಂಗಳ ಪ್ರಿಪರೇಷನ್ ಮಲ್ತೊಂದು ಉಪ್ಪುವೇರು.
ಹ್ಮ್
ಒಂಜಿ ಬರ್ಸ ಬತ್ತಿ ಕೂಡಲೇ ಪೊಡಿಕ್ ದಪ್ಪುವೇರು. ಪೊಡಿಕ್ ದತ್ತದ ಪಗ್ಗುಡು ಪದ್ನೆಡ್ಮ ಪೋನ ನೇಜಿ ಬಾಡುವೇರು. ನೇಜಿಗ ಇತೇ ಸಮಯ ಅಂದಾಗಲೇ ಗೊತ್ತುಂಟು. ಆ ಸಮಯಡು ಅವೇನು ಕಲೆ ಒಡ್ಡ ಅವೇಡು ದುಂಬು ಕಂಡ ದತ್ತದ ಪೂರ ರೆಡಿ ಅವಡು. ಈ ಅಕಾಲಿಕ ಬರ್ಸೋಡಸ್ರಾದ ಇಂಚಪ್ಪ ರೈತಗ ಭಾರಿ ಬಂಗ ಒಂದುಂಡು.
ಖಂಡಿತ.
ಒಂಜಿ ವೇಳೆ ನಡ್ಪಿನ ಸಮಯಡು ಸಮ ಬರ್ಸ ಬತ್ತದ ಲಾಯ್ಕಡೆ ಬೆನ್ನಿ ಆಂಡಲ ಕೊಯ್ಪಿನ ಬರ್ತುಡು ಬರ್ಸ ಬತ್ತದ ಆಯನ ಬಾರನ್ನ ಹಾಳು ಮಲ್ತು ಪೋಪು. ಈ ಪ್ರಾಕೃತಿಕ ಪ್ರಾಬ್ಲಮ್ ದಸರಾದ ರೈತೆ ಇನಿ ಕೊಡಿಡು ಆಯ ಖುಷಿಟ್ ಬೆನ್ನಿ ಬೆನ್ಪುಜೆ. ನಮಾಗಲೇ ಇನ್ಸೂರೆನ್ಸ್ ಕೊರ್ಕ ಎಂಚಿನ ಕೊರ್ಕ ಆಂಡ ಪ್ರೇಜನೆ ಮಜ್ಜಿ ಮಾರೆ ಬೆನ್ನಿಯೇ ಬುಡ್ಕ ಅಂದ ಆಪಿನ
ಕೆಲವರು ಪನ್ಪೇರು ಬೆಂಡ ದಾಲ ದಾಲ ತಿಕ್ಕುಜಿ ಎಂಕು ಲಾಸೆ ಅತ್ತ ಅಂದೆ ಲಾಭ ದಾಲ ಅಜ್ಜಿ ಪನ್ಪೇರು.
ತಿಕ್ಕೂಜಿ ದೋಸೆ
ಈ ಒಂಜಿ ಇಂಚಲಾತೆ ಯಾನ್ ಪೂರ ಬೇತೆ ಇತ್ತೆ ಕೆಲವರು ಬಿಸ್ನೆಸ್ ಉಪ್ಪುಂಡು ಅವು ಮಲ್ತದ ಯಾನ್ ಪೂರ ನೆಕ್ಕೆ ಪಾಡಿಯ ಅಂದ್ ಪನ್ಪೇರು ಲಾಸೆ ಪಂಡ
ಬೆನ್ನಿ ಬೆಂದದ ಮಲ್ಲೆ ಅತಿನೇ ಇಜ್ಜೆ ನಮ್ಮ ಊರು.
ಅದೇ
ಬೆನ್ನಿ ಬೆಂದದ ಮಲ್ಲೆ ಅತಿನೇ ಇಜ್ಜೆ ಐತ ಲಾಭ ನಷ್ಟದ ತಕ್ತೆ ಉಂಡ ಆಯಾಗ ಆತ ಅರಿನ್ ಕಂತ ಉಣೋಲಿ. ಆಂಡ ಒಂದು ದೇಗ ಮಲ್ಪೋಡು ಪಂಡ ನಮ್ಮ ಒಂಜಿ ನಮ್ಮ ಇಲ್ಲಡ್ ಬೆನ್ನಿನ ಒಂಜಿ ಅರಿ ನಮ್ಮ ಉಣೊಂದಿತ್ತಡ ನಮ್ಮ ಮಾರ್ಕೆಟ್ ಪೋದು ಅರಿಗೆ ನೋಡೊಂದಿಜ್ಜಿ ನಂಗೆ ಆಪುಂಡು.
ನಂಗೆ ಆಪುಂಡು
ಮಾರ್ಕೆಟ್ ಪೂರಗ್ಲ ಪೋದು ಗೆತ್ತೊಂಡ್ರೆ ಅವು ಪಿರಿಯ ಅವನ್ ಪೋಪುಂಡು. ದುಂಬುಗುಲ ಇತೆಗ್ಲ ಅರಿಕ್ ರೇಟ್ ತೂವರೆ ಬಂಡ ಅರಿಕ್ ಭಾರಿ ಭಾರಿ ಚೀಪ್ ಅರಿ. ಆಂಡ ದುಂಬುದ ಕಾಲೋಗ್ಲ ಇತೆಗ್ಲ ತೂವರೆ ಬಂಡ ದುಂಬು ಅರಿಕ್ ಭಾರಿ ಕಮ್ಮಿ ರೇಟ್ ಇತ್ತು.
ಇಟೆ ಹೆಚ್ಚಾತಂದೆ ಬಂಡ ಏರ್ಲ ಬೆನ್ಪುಜೇರು ಮಸ್ತ್ ಜನ ತಿನ್ಪಿನಗಲುಲ್ಲೇರು ಬೆಂದಿನ ಕಮ್ಮಿ ಉಂಡು ರೇಟ್ ಹೆಚ್ಚಾಪು.
ಬೆನ್ಪುಜೇರು ಬೊಕೊಂಜಿತ್ತೆ ದುಂಬುದ ಕಾಲೋಡಿ ನಮ್ಮ ನಡೊಂದಿತ್ತ ಕೈಟೇ ನಡೊಂದಿತ್ತೇರು ಅದೇ ಅವು ಒಂಜಿ ಬುಲೆತ ಬೇತೆನೆ ನಮೂನಿ ಬೊಕೊಂಜಿತ್ತೆ ಮಿಷನ್ ನಡುಪಿನ ಬೇತೆನೆ ನಮೂನಿ ಐಕ್ಲ ಐಕ್ಲನೆ ವ್ಯತ್ಯಾಸದಾದೆ ಬರ್ಪುಂಡು
ನಡೊಂದು ನೂದೇಗ್ ನೂದು ಸತ್ಯ. ದುಂಬು ನಮ್ಮ ನಟ್ಟಿದಗಲ್ಡನೆ ನಟ್ಟಿ ಮಲ್ಪಾದು ಬೆನೊಂದುಪ್ಪುನ ಕಾಲದ ಕೆಯ್ತ ಪೊರ್ಲೆ ಬೇತೆ ಐಟ್ ತಿಕ್ಕುನ ಉತ್ಪತ್ತಿದ ಕ್ವಾಂಟಿಟಿಲ ಭಾರಿ ಜಾಸ್ತಿ ಇತ್ತಂಡು. ಇತ್ತೆ ಒಂದು ಮೆಷಿನ್ ನಡ್ಪಿನಿ ಅವು ಎಂಚಿನ ಮಲ್ತೊಂಬ ಐಕೆ ಗೊತ್ತು ಒಟ್ಟು ನಂಗೆ ಕೈಲಕ್ಕ ಉಂಟು ನಮ್ಮ ಆಂಡ ಅಜಗಜಾಂತರ ಉಂಟು.
ಗೊತ್ತು. ಇತ್ತೆ ಕೆಲವು ರಾಸಾಯನಿಕ ನಮ್ಮ ಪಾರ್ದು ಪೂರ ಪೂರ ಇತ್ತೆ ಕೆಮಿಕಲಿ ಟೋಟಲಿ ಅದು ಇತ್ತೆ ಕೆಮಿಕಲೇ ಆಲ್ರೆಡಿ ಉಂಡು ಅದೇ ಅವೇ ನಮ್ಮ ಸಮಮಲ್ಪರೆಗ್
ಕೆಮಿಕಲ್ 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 ಆಪುಜಿ ದೇಪಂಡ ಎರು ಇಜ್ಜಿ ಎರು ಇಜ್ಜಿಡ ಗೊಬ್ಬರ ಇಜ್ಜಿ ಗೊಬ್ಬರ ಇಜ್ಜಿಡ ನಮ್ಮ ರಾಸಾಯನಿಕ ಗೊಬ್ಬರಕ್ಕೆ ಪೋಡೆ ಹಾಂ ಐಟ್ ಪೂರಾ ಟೈಪ್ ದಲ್ಲ ಪಜೀರ್ ಬರಂದಿನ ಕೊಂಡು ತೇಂಕ್ ಬರಂದಿನ ಕೊಂಡು ಬೇಗ ಬುಲೆಯೋಡು ಒಂದುಂಡು ಪೂರ ಟೈಪ್ದ ಕೆಮಿಕಲ್ ಉಂಡು ಇನಿ ಕೊಡೇಟು.
ಒಂಜಿ ಕೊಂಜಿ ಲಿಂಕ್. ಖಂಡಿತ. ಇತ್ತೆ ಒಂಜಿ ಸಮ ಮಲ್ಪೋಡು ಪನ್ನಾಂಡ ಇತ್ತೆ ಎಂಚ ಮಲ್ಪೊಲಿ ನನ ಈ ಕೃಷಿ ಆಧಾರಿತ ಕುಟುಂಬನು ಒಂಜಿ ನಮ್ಮ ಇತ್ತೆ ಇತ್ತೆ ತೋಡು ಬಂದಾಂಡ ಇತ್ತೆ ನಮ್ಮ ಕೆಲವು ಫಿಲ್ಮ್ ಉಡ್ತು ಓಡಾಪು ಇಜೆಂಡ ನಮ್ಮ ಒಂಜಿ ಹಳ್ಳಿ ಪೋಡಾಪು ಇತ್ತೆ ಪೂರ ಬಿಲ್ಡಿಂಗ್ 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 ಪೂರ ಇತ್ತೆ ಕಂಡ ಇತ್ತಿನಾಗೆಲ್ಲ ಮಾರ್ನು ಐಟ್ ಒಂಜಿ ಮಣ್ಣು ಪಾಡುವೇರು ಇಲ್ಲು ಕಟ್ಟುವೇರು.
ಒಂಜಿ ಇಲ್ಲು ಕಟ್ಟುವೇರು ಇಲ್ಲು ಕಟ್ಟುವೇರು.
ಹಾಂ ಅವು ಬೊರ್ಚ ಬೋಡ ಪಂದು ಒಂಜಿ ಯೋಚನೆ ಎಲ್ಲ ಮಲ್ಪುಜೇರು.
ಆಂಡ ಒಂಜಿ ಕಾಲ ಬರ್ಪುಂಡು ಯಾನು ಗ್ಯಾರಂಟಿ ಪನ್ಪೆ ಬಲ್ಪಲ ಚೂರು ಜಾಗಿತ್ತು ಅವ್ಲು ಕೊಚ್ಚಿದ ರಡ್ಡು ಗಿಡ ನಾಡ್ಕಂದಾಪುಂಡು ಬರ್ಪುಂಡವು.
ಹಾಂ
ದೇಬಂಡ ಒಂದೇ ರೀತಿ ಮುಂದುವರಿಂಡ ಜನಸಂಖ್ಯೆ ಹೆಚ್ಚಾವೊಂದುಂಡು, ಕಂಡೋಲ್ ಕಮ್ಮಿ ಆವೊಂದುಲ್ಲ, ಕೃಷಿಕೆ ಕಮ್ಮಿ ಆವೊಂದುಲ್ಲೆ. ಆಂಡ ಅರಿಬೋಡೆ ಅದ ದಾದಾಪುಂಡು ಅರಿತ ರೇಟ್ ಜಾಸ್ತಿ ಆಪುಂಡು. ರೇಟ್ ಜಾಸ್ತಿ ಆಗಿ ಕೂಡಲೇ ನಮ್ಮ ಪರ್ಚೇಸಿಂಗ್ ಪವರ್ ಮೀನು ಇಜ್ಜಿಡ ನಮ್ಮ ಕೂಡ ಕಂಡದ ಬರಿಕೆ ಪೋ.
ಖಂಡಿತವಲ್ಲ. ಇತ್ತೆ ಬೆನ್ನಿ ಬೆನ್ಪೇರು ಬೆನ್ನಿ ಬೆಂದದು ಬೊಕ್ಕ ಇಟ್ ದಾದ ಬೆನೋಲಿ ಬೇತೆ
ಕೆಲವರು ಇತ್ತ ಕಾರ್ತಿದ ಬುಲೆ ಆಯಿ ಬಕ್ಕ ಸುಗ್ಗಿಗೆ ಸುಗ್ಗಿದ ಬುಲೆತ ಟೈಮುಡು ಗಿರೆಂಗ್ ನಡಪೇರು.
ಹ್ಞೂ
ಅವು ಮಣ್ಣದಪ್ಪ ಒಂಜಿ ಜಾಗಡು ಗಿರೆಂಗ್ ಎಡ್ಡೆ ಆಪುಂಡು ಅವು ಗಿರೆಂಗ್ ನಡಪೇರು. ಅವು ಕ್ಯಾಶ್ ಕ್ರಾಪ್ ಐಟಾಯ ಲಾಭ ಉಂಡು ಎಡ್ಡೆ ಅಂಡ.
ಹ್ಞೂ ಐಟ್
ಮುಂಚಿದ ಗಿಡ ನಡಪೇರು ಬಕ್ಕ ತರಕಾರಿ ನಡಪೇರು. ಈ ತೌತೆ ಆ ಸುಗ್ಗಿದ ಟೈಮ್ ಆಪಿನ ವಸ್ತು ತೌತೆ ಪಾಡುವೇರು ಫುಲ್ಲು
ಅವನ್ ಏತು ತಿಂಗಳು ಮುಟ್ಟ ಇತ್ತೆ ನಮ್ಮ ಏಪ್ರಿಲ್ ಶುರು ಆಯ್ನ ಪನ್ಪುಂಡು ನಮ್ಮ ಅವಿತ್ತೆ ವಾ ತಿಂಗಳು ಮುಟ್ಟ
ಅಂದ್. ಇತ್ತೆ ಇತ್ತೆ ಜೂನ್ ಜತ July August September October November ಅಂಚಿ ಕೇಯ್ ಕೊಯ್ಯರೆ ಶುರು ಆಪುಂಡು ಪರ್ಬದ ಸಮಯ. ಆ ನೆಕ್ಸ್ಟ್ ಸುಗ್ಗಿ ಸುಮಾರು ಡಿಸೆಂಬರ್ ಜನವರಿಡ್ ಈ ಕಾರ್ಯಕ್ರಮ ಆನಿತ ಪಂಡತೆ ಗಿರೆಂಗ್ ನಡ್ಪಿನ ಮುಂಚಿ ನಡ್ಪಿನ ಬೊಕ ಕೆಲವರಿತೆ ತೌತೆ ಬೊಕ ಇತ್ತೆ ಕೆಲವರು ಹೆಚ್ಚಿನಾಗಲು ಪೊಯ್ಯ ಸಾಲುಡು ಈ ಬಚ್ಚಂಗಾಯದ ಬುಲೆನ್ ಭಾರಿ ಎಡ್ಡೆ ಮಲ್ತೊಂದುಲ್ಲೇರ್ ಬ್ಯಾ ಭಾರಿ ಲಾಭದಾಯಕಲ ಆದ್ಲ ಆ ಒಂದುಂಡು.
ಬುಲೆ ಪಾಡ್ಬೇಕು.
ಅಂಚೆ ನಮ್ಮ ಈ ನಮ್ಮ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಡ್ ಮಟ್ಟುಗುಳ್ಳದ ಆವುಗಳು ಈ ಕಾರ್ತಿದ ಬುಲೆ ಮಲ್ಪುಜೇರ್.
ಹ್ಮ್ ಖಂಡಿತ. ಹ್ಮ್
ನಾನು ಒಂಜಿ ತಿಂಗಳು ಪೋಕೆನೆ ಅಗಲು ಗುಳ್ಳದ ಬುಲೆಕ್ ರೆಡಿ ಆಪೇರ್. ಅಂಚಾಪುರ ವೈವಿಧ್ಯಮಯವಾದ ಕೃಷಿ ಮಲ್ತೊಂದುಲ್ಲೇರ್. ದೇಪಂಡ ಒಯ್ಟ್ ಲಾಭ ಜಾಸ್ತಿ ಉಂಡು ಐಕ್ ಜನಕುಲು ಪೋಪೇರ್
ಪೋಪೇರು ಖಂಡಿತವಾದ್ಲ. ಮನ್ಪಂದೆ ಏರ್ಲ ಕೃಷಿಕೆ ಮನ್ಪಂದೆ ಕುಲ್ಲುಜಿ
ಕುಲ್ಲುಜೆ ಕೃಷಿಗೆ. ಇತ್ತೆ ಒಂಜಿ ಜನರೇಷನ್ ಉಂಡು ಒಂತೆ ಕಲ್ದಿನ ಇತ್ತೆ ಅಗಲುಪ ಮುಟ್ಟ ಕೃಷಿಗೆ ಬರಗಾಲ ಅಜ್ಜಿ ಮಸ್ತ್ ಕಲ್ತಿಬೇಕ ಬರಗಾಲ ಆಪುಂಡು ಬರಗಾಲ ಆಪುಂಡು.
ಬರಗಾಲ ಒಂಚೂರು ಬರಗಾಲ. ಓಕೆ, ಇತ್ತೆ ನಮ್ಮ ಈತ ಪಾತ್ರ ಕತೆ ಮಲ್ತ ನಮ್ಮ ವೀಕ್ಷಕರಿಗೆ ದಾದ ಪನ್ಪರ್ ನಮ್ಮ ಈ ಬೆನ್ನಿದ ಬಗ್ಗೆ?
ಬೆನ್ನಿ ಇತ್ತಿನಾಯ ಬೆನೋಡೆ
ಖಂಡಿತ
ಬೊಕ್ಕ ಐಟ್ ನಮ್ಮ ನಾಚಿಗೆ ಐಕ್ ಲಾಭ ನಷ್ಟ ತುವಂದೆ ನಂಕ್ ಬೋಡಾಪಿನಾತ್ ಕೃಷಿನ ಮಲ್ತಿಂದ ನಮ್ಮ ದುಂಬುದ ಜನಾಂಗಗು ಅವು ಮಸ್ತು ಉಪಕಾರ ಆಪುಂಡು. ದೇಗ್ ಪಂಡ ಸಂಬಳ ದಿಕ್ಕೊಂಡು ಲೆಕ್ಕದ ಐಟೇ ದಿನ ಪೋಡು ಈ ಅರಿಲ ಐಟಿರ್ದೆ ಕಂತಂಡ ಅವಲ ಒಂಜಿ ಪಿರಿಯ ಬೋಡು. ಅಂಚಾದ ಇತ್ತಿನ ಬೆನ್ನಿನ ಬೆನ್ಲೆ ಲಾಭ ನಷ್ಟ ತೂವೊಡ್ಚಿ ಏತ ಬೆನ್ಪುಂಡೋ ಆತ ಭೂಮಿ ತಾಯಿ ಕೊರ್ಪೋಲ್ ಅವು ಖಂಡಿತ. ನಮ್ಮ ಮನಸ್ಸು ಬುರ್ದು ಬೆನ್ನುಂಡ ಭೂಮಿ ತಾಯಿ ಖಂಡಿತ ನಂಗೆ ಕೊರ್ಪೋಲ್.
ಖಂಡಿತ.
ಕೃಷಿಗೆ ಅಪಲ ಬಡತನೋಡು ಸಾಯ್ದು ಜೆಗೆ ಆಯ ಮಂಡೆ ಬೆಚ್ಚೋಡೆ ಐದೀನ್ they ಬಂಡ ಲೋನ್ ಕಲೆಪೆ ಬೂಟಾರೆ ಆಪುಜಿ ಬೂಟಾರೆ ದೇಗ ಆಪುಜಿ ಬಂಡ ಐಟ ಆತ ಕೃಷಿ ಉತ್ಪನ್ನ ಬೊಯ್ದುಜಿ.
ಸರಿ ಬೂಟ ರ್ಯಾಪುಚಿ ಬೈದಚಿ
ಎಡ್ಡೆ ಫಸಲ್ ಬತ್ತಂಡಲ ಕೊಯ್ಪಿನ ಬರ್ತುಡು ಬರ್ಸ ಬತ್ತಂಡ ಆಯಗ ನನ್ನ ಬೆನ್ನಿಯೇ ಬುಡ್ಚಿಂದಾಪು. ಅಂಚಿನ ಪರಿಸ್ಥಿತಿ ಬೆನ್ನಿ ಎತ್ತಿನಾಗಲಿ ಬೆನ್ಲೆ ಎನ್ಪಿನವೇ ಎನ್ನ ಒಂಜಿ ಹಾರೈಕೆ.
ಖಂಡಿತವಾಡ್ಲ ವೀಕ್ಷಕರೇ ಕೇಂದ್ರತೆ ಬೆನ್ಲಿ ಬೆನ್ನಿ ಇತ್ತಿನಗಲು ಬೆನ್ಲೆ ಪಂಡ್ ನಮ್ಮ ರಮೇಶ್ ಜಿ ಕೋಟೆ ಅನ್ರು ಪಂಡೇರು. ಅಂಚನೆ ಬೆನ್ನಿ ಇತ್ತಿನಗಲು ಖಂಡಿತವಾದ್ಲ ನಮ್ಮ ಮಾತ ಒಟ್ಟಾದ ಬೆನ್ಕ. ಸರ್, ಇದ ಮುಟ್ಟ ಬಾರಿ ಶೋ ಕೊಡು ಪಾತ್ರ ಕತೆ ಮಲ್ತರು ನಮ್ಮ ಈ ಸಿರಿ ತುಪ್ಪೆ ಕಾರ್ಯಕ್ರಮಡು. ಇರೆಗ್ ಸೊಲ್ಮೇರು ಸರ್.
ಸ್ವಲ್ಪ.
ಇದ ಮುಟ್ಟ ತುಯರು ಸಿರುತುಪ್ಪೆ ಕಾರ್ಯಕ್ರಮಡು ಬೆನ್ನಿದ ವಿಷಯ ರಮೇಶ್ ಜಿ ಕೋಟೆನ್ ಬಾರಿ ಶೋ ಕೊಡು ನಮ್ಮೊಟ್ಟು ಪಾತ್ರ ಕತೆ ಮಲ್ತಿರು. ಅಂಚನೆ ದುಂಬುದ ವಾರ ಕುಡೊಂಜಿ ಪೊಸತ್ ವಿಷಯದೊಟ್ಟು ಯಾನ್ ನಿಕಲೊಟ್ಟು ಬರ್ಪೆ ರಾಕೇಶ್ ಕಡ್ಪಾಡಿ. ಅದ ಮುಟ್ಟಗು ನಮಸ್ಕಾರ.